Hi friends, ಎಲ್ಲರಿಗೂ ನಮಸ್ಕಾರ. ಈ ವರ್ಷ ನಮಗೆ ಮಹಾಶಿವರಾತ್ರಿ ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಬುಧವಾರ ಬರ್ತಾ ಇದೆ. ಮಹಾಶಿವರಾತ್ರಿಯ ಹಿನ್ನೆಲೆ ಏನು, ಪೂಜಾ ವಿಧಾನ, ಜಾಗರಣೆ, ಉಪವಾಸ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾವು ಆಚರಿಸುವ ಪ್ರತಿಯೊಂದು ಹಬ್ಬ ಹರಿದಿನಗಳು ಯಾವುದೇ ಗತ ವ್ಯಕ್ತಿಯ ಶಕ್ತಿಯ ಅಥವಾ ಪ್ರಾಚೀನತೆಯ ಪ್ರತೀಕ ಆಗಿರುತ್ತೆ. ಮಹಾಶಿವರಾತ್ರಿ ಆಚರಣೆಗೂ ಸಹ ಹಿನ್ನೆಲೆ ಇದೆ, ಅನೇಕ ಕಥೆಗಳು ಸಹ ಇದೆ. ಶಿವನು ಪಾರ್ವತಿ ದೇವಿಯನ್ನ ವಿವಾಹವಾದ ದಿನ ಇದು ಅಂತ ಹೇಳಲಾಗುತ್ತೆ. ಅದರ ಜೊತೆಗೆ ಭಗೀರಥನ ತಪಸ್ಸಿಗೆ ಮೆಚ್ಚಿ ಇಳೆಗೆ ಇಳಿದು ಬಂದ ಗಂಗೆಯನ್ನ ಶಿವ ತನ್ನ ಜಡೆಯಲ್ಲಿ ತುಂಬಿಸ್ಕೊಂಡಿರ್ತಾನೆ. ಇದರಿಂದ ವಿಚಲಿತನಾದ ಭಗೀರಥ ಗಂಗೆಯನ್ನು ಭೂಮಿಗೆ ಹರಿಸುವಂತೆ ಶಿವನನ್ನು ಪ್ರಾರ್ಥಿಸ್ತಾನೆ. ಆತನ ಭಕ್ತಿಗೆ ಮೆಚ್ಚಿ ಶಿವ ಗಂಗೆಯನ್ನು ಹರಿಬಿಟ್ಟಿದ್ದು ಇದೇ ಪುಣ್ಯವಾದ ದಿನ ಅಂತಲೂ ಸಹ ಹೇಳಲಾಗತ್ತೆ. ಇನ್ನು ಆದಿ ಮತ್ತು ಅಂತ್ಯ ಹುಡುಕಲು ಹೊರಟ ವಿಷ್ಣು ಹಾಗೂ ಬ್ರಹ್ಮನಿಗೆ ಶಿವರಾತ್ರಿಯ ದಿನ ಶಿವನು ಲಿಂಗರೂಪಿಯಾಗಿ ದರ್ಶನ ನೀಡಿದ್ದು ಎಂದು ಪ್ರತೀತಿನೂ ಸಹ ಇದೆ. ಈ ರೀತಿ ಮಹಾಶಿವರಾತ್ರಿಗೆ ಅನೇಕ ಒಂದು ಕಥೆಗಳನ್ನು ನಾವು ಹೇಳ್ಬೋದು. ಶಿವರಾತ್ರಿಯ ದಿನ ತನ್ನನ್ನು ಪೂಜಿಸುವ ಭಕ್ತರಿಗೆ ತಾನು ವಿಶೇಷವಾಗಿ ಅನುಗ್ರಹ ನೀಡುವುದಾಗಿ ಸ್ವತಃ ಶಿವನೇ ಪಾರ್ವತಿಯಲ್ಲಿ ಹೇಳಿದ್ದಾನೆ ಅಂತ ಶಿವಪುರಾಣದಲ್ಲಿ ತಿಳಿಸಿದೆ. ಮಾಘ ಬಹುಳ ಚತುರ್ದಶಿಯ ರಾತ್ರಿಯೇ ಶಿವ ಪಾರ್ವತಿಯನ್ನು ವರಿಸಿದ್ನಂತೆ. ಹೀಗಾಗಿ ಅಂದು ರಾತ್ರಿ ದೇವಾನು ದೇವತೆಗಳೆಲ್ಲರೂ ಜಾಗರಣೆ ಮಾಡಿ ಗಿರಿಜಾ ಕಲ್ಯಾಣ ವೀಕ್ಷಿಸಿ ಶಿವ ಪಾರ್ವತಿಯರಿಬ್ಬರನ್ನೂ ಪೂಜಿಸಿದ್ರಂತೆ. ಹೀಗಾಗಿ ಜಾಗರಣೆ ಪದ್ಧತಿ ಸಹ ಆಚರಣೆಗೆ ಬಂದಿದೆ ಅಂತ ಹೇಳ್ಬೋದು. ಶಿವರಾತ್ರಿಯ ಆಚರಣೆಗೆ ಬಂದರೆ ಆವತ್ತು ತಪ್ಪದೆ ನದಿ ಸ್ನಾನ, ಪೂಜೆ, ಉಪವಾಸ, ಜಾಗರಣೆಯನ್ನು ತಪ್ಪದೆ ಮಾಡಬೇಕು. ಇನ್ನು ನಗರ ಪ್ರದೇಶಗಳಲ್ಲಿ ಯಾವುದೇ ನದಿಗಳ ಸೌಲಭ್ಯ ಇಲ್ಲದೆ ಇರೋದ್ರಿಂದ ನಾವು ಮನೆಯಲ್ಲೇ ಶುದ್ಧವಾಗಿ ತಲೆ ಸ್ನಾನವನ್ನು ಬೆಳಿಗ್ಗೆ ಮಾಡ್ಕೋಬೇಕು. ನಂತರ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ಹೊಸಲನ್ನು ಸಹ ಶುದ್ಧಿ ಮಾಡಿಕೊಂಡು ಅರಿಶಿನ, ಕುಂಕುಮ, ರಂಗೋಲಿಗಳಿಂದ ಅಲಂಕಾರವನ್ನು ಮಾಡ್ಕೋಬೇಕು. ಬಾಗಿಲಿಗೆ ಮಾವಿನ ಎಲೆಯ ತೋರಣಗಳನ್ನು ಕಟ್ಕೋಬೇಕು. ಇನ್ನು ದೇವ್ರ ಮನೆಯೂ ಸಹ ನೀವು ಹಿಂದಿನ ದಿನಾನೇ ದೇವರ ಫೋಟೋ ವಿಗ್ರಹಗಳನ್ನು ತೊಳೆದು ರೆಡಿ ಮಾಡಿಕೊಂಡಿದ್ದು ಅರಿಶಿನ, ಕುಂಕುಮ, ಗಂಧಗಳನ್ನು ಇಟ್ಟು ಪೂಜೆಗೆ ರೆಡಿ ಮಾಡ್ಕೋಬೇಕು. ಈ ದಿನ ನೀವು ಶಿವನ ಫೋಟೋಗೆ, ವಿಗ್ರಹಕ್ಕೆ ನೀವು ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ. ಮನೆಯಲ್ಲಿ ನೀವು ಅಭಿಷೇಕ ಮಾಡೋದಿಲ್ಲ ಅಂತ ಅನ್ನೋರು ಬೆಳಿಗ್ಗೆನೇ ಹೋಗಿ ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ಬೇಕಾಗಿರುವಂಥ ವಸ್ತುಗಳನ್ನು ಕೊಟ್ಟು ಅಭಿಷೇಕವನ್ನು ಮಾಡಿಸ್ಕೊಂಡು ಬರ್ಬೋದು. ನಂತರ ಮನೆಯಲ್ಲಿ ಪೂಜೆಯನ್ನು ಸಲ್ಲಿಸ್ಬೋದು. ಮೊದಲನೇದಾಗಿ ದೇವರ ಮನೆಯಲ್ಲಿ ದೀಪಗಳನ್ನು ಬೆಳಗಿಸ್ಕೊಂಡು ಗಂಧದ ಕಡ್ಡಿಯನ್ನು ಹಚ್ಕೊಂಡು ಗಣೇಶನಿಗೆ ಮೊದಲ ಪೂಜೆಯನ್ನು ಸಲ್ಲಿಸಬೇಕು. ನಂತರ ನೀವು ಮನೆಯಲ್ಲೇ ಅಭಿಷೇಕ ಮಾಡ್ತೀನಿ ಅಂತ ಅನ್ನೋರು ಶಿವನ ಲಿಂಗ ಅಥವಾ ಶಿವನ ವಿಗ್ರಹ ಇದ್ದರೆ ಪಂಚದ್ರವ್ಯಗಳಿಂದ ಶಿವನಿಗೆ ಅಭಿಷೇಕವನ್ನು ನೆರವೇರಿಸ್ಬೋದು. ಅಥವಾ ಅಭಿಷೇಕ ಮಾಡಿ ಮನೆಯಲ್ಲಿ ಅಭ್ಯಾಸ ಇಲ್ಲ, ಪದ್ಧತಿ ಇಲ್ಲ ಅಂತ ಅನ್ನೋರು ಶಿವನಿಗೆ ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ. ಶಿವನಿಗೆ ಎಕ್ಕದ ಒಂದು ಹಾರವನ್ನು ಹಾಕಿದ್ರೆ ತುಂಬಾ ಉತ್ತಮ. ಅಥವಾ ಪಾರಿಜಾತದ ಹೂವುಗಳಿಂದ ಹಾರವನ್ನು ಮಾಡಿ ಶಿವನ ಫೋಟೋ ಅಥವಾ ವಿಗ್ರಹಕ್ಕೆ ಸಲ್ಲಿಸಿದ್ರೆ ತುಂಬಾ ಉತ್ತಮ. ನೀವು ಶಿವನ ಒಂದು ಅಷ್ಟೋತ್ತರ ಶತನಾಮಾವಳಿ, ಶಿವನ ಸ್ತೋತ್ರಗಳನ್ನು ಪಠಿಸ್ಕೊಂಡು ಒಂದೊಂದೇ ಬಿಲ್ವಪತ್ರದ ಎಲೆಗಳಿಂದ ಒಂದು ಅರ್ಚನೆಯನ್ನು ಮಾಡ್ತಾ ಬಂದರೆ ಸಕಲ ಕಷ್ಟಗಳೂ ಸಹ ನಿವಾರಣೆ ಆಗುತ್ತೆ. ಓಂ ನಮಃ ಶಿವಾಯ ಅಂತ ನೂರ ಎಂಟು ಬಾರಿ ಹೇಳ್ಕೊಂಡು ಬಿಲ್ವಪತ್ರೆಯಿಂದ ಅರ್ಚನೆ ಮಾಡಿದ್ರೂ ಸಾಕು, ತುಂಬಾ ಒಳ್ಳೆಯದು, ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ, ಅಷ್ಟೈಶ್ವರ್ಯಗಳು ಲಭಿಸುತ್ತೆ. ನಿಮಗೆ ನೂರ ಎಂಟು ಬಿಲ್ವಪತ್ರೆಯ ಎಲೆಗಳು ಸಿಗಲಿಲ್ಲ ಅಂತ ಹೇಳಿದ್ರೆ ಒಂದು ಅಥವಾ ಐದು, ಹನ್ನೊಂದು ಬಿಲ್ವಪತ್ರೆಯ ಎಲೆಗಳಿಂದ ದೇವರನ್ ದೇವರಿಗೆ ಸಮರ್ಪಣೆ ಮಾಡಿ ಓಂ ನಮಃ ಶಿವಾಯ ಅಂತ ನೂರ ಎಂಟು ಬಾರಿ ಪಠಿಸಿದ್ರೇ ಸಾಕು, ತುಂಬಾ ಒಳ್ಳೆ ಫಲಗಳನ್ನು ನೀವು ಕಾಣ್ತೀರಾ. ಈ ದಿನ ಶಿವನ ಪಂಚಾಕ್ಷರಿ ಮಂತ್ರ, ಶಿವನ ಅಷ್ಟಕವನ್ನು ಬಿಲ್ವಪತ್ರೆಗಳ ಮೂಲಕ ಅವನಿಗೆ ಅರ್ಪಿಸಿ ಸ್ತೋತ್ರಗಳನ್ನು ಪಠಿಸಿದ್ದೆ ಆದರೆ ತುಂಬಾ ಉತ್ತಮ. ಈ ದಿನ ಕೆಲವರು ಅಖಂಡ ದೀಪವನ್ನು ಸಹ ಬೆಳಗಿಸ್ತಾರೆ. ಪೂಜಾ ಸಮಯದಲ್ಲಿ ಅಖಂಡ ದೀಪವನ್ನು ನೀವು ರೆಡಿ ಮಾಡಿಕೊಂಡು ದೀಪಗಳನ್ನು ಬೆಳಗಿಸೋ ಸಮಯದಲ್ಲಿ ಅಖಂಡ ದೀಪವನ್ನು ಸಹ ಬೆಳಗಿಸಿ ಅದು ದಿನ ಪೂರ್ತಿ ಇಪ್ಪತ್ನಾಲ್ಕು ಗಂಟೆ ಉರಿಯೋ ರೀತಿ ನೀವು ನೋಡ್ಕೋಬೇಕಾಗತ್ತೆ. ಆ ಒಂದು ಅಖಂಡ ದೀಪ ನಿರರ್ಗಳವಾಗಿ ಇಪ್ಪತ್ನಾಲ್ಕು ಗಂಟೆಗಳು ಅದರ ಕಡೆಯೇ ನಮ್ಮ ಗಮನ ಇರೋದ್ರಿಂದ ನಮ್ಮ ಗಮನ ಬೇರೆ ಯಾವ ಕಡೆನೂ ಹೋಗೋದಿಲ್ಲ, ಶಿವನ ಕಡೆಯೇ ಧ್ಯಾನ ಮಾಡ್ತಾ ಇರುತ್ತೆ. ಆದ್ದರಿಂದ ಈ ದಿನ ಅಖಂಡ ದೀಪವನ್ನು ಬೆಳಗಿಸಿ ಅದು ಇಪ್ಪತ್ನಾಲ್ಕು ಗಂಟೆಗಳು ಯಾವುದೇ ತೊಂದರೆ ಇಲ್ಲದೆ ಬೆಳಗಿದ್ದೆ ಆದರೆ ತುಂಬ ಒಳ್ಳೆಯ ಫಲಗಳು ಸಿಗೋದರ ಜೊತೆಗೆ ಈ ಇಪ್ಪತ್ನಾಲ್ಕು ಗಂಟೆಗಳು ಒಳ್ಳೆಯ ಏಕಾಗ್ರತೆ ನಮಗೆ ಶಿವನ ಮೇಲೆ ಇರೋದ್ರಿಂದ ಶಿವನ ಒಂದು ಅನುಗ್ರಹಕ್ಕೂ ಸಹ ನಾವು ಖಂಡಿತವಾಗ್ಲೂ ಪಾತ್ರರಾಗ್ತೀವಿ. ಇನ್ನು ಅಖಂಡ ದೀಪಕ್ಕೆ ನಾವು ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಬಳಸ್ಬೋದು. ಒಂದು ಅಖಂಡ ಬತ್ತಿಯನ್ನು ಅದರ ದೀಪದೊಳಗಡೆ ಹಾಕಿ ಅದನ್ನು ಗಂಧದ ಕಡ್ಡಿಯಿಂದ ಅಥವಾ ಬೇರೆ ಇನ್ನೊಂದು ದೀಪದಿಂದ ಅಖಂಡ ದೀಪವನ್ನು ಬೆಳಗಿಸ್ಕೋಬೇಕು. ಶಿವನ ಸ್ತೋತ್ರಗಳು, ಮಂತ್ರಗಳು, ಅರ್ಚನೆ ಎಲ್ಲ ಮುಗಿಸಿ ಆದಮೇಲೆ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಸಲ್ಲಿಸಬೇಕು. ನೈವೇದ್ಯಕ್ಕೆ ಹಣ್ಣು ಹಂಪಲುಗಳು ಇಡ್ಬೋದು, ಹಸಿ ಹಾಲು ಇಡ್ಬೋದು, ಅಥವಾ ಯಾವುದಾದ್ರೂ ಸಿಹಿ ತಿಂಡಿಯನ್ನು ಮಾಡಿ ಇಡ್ಬೋದು ನಿಮ್ಮ ಶಕ್ತಿಯ ಅನುಸಾರ. ಪೂಜೆಯನ್ನು ನೆರವೇರಿಸಿ ಆದಮೇಲೆ ಇಟ್ಟಿರುವಂಥ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಬೆಳಿಗ್ಗೆ ಶಿವಾಲಯಕ್ಕೆ ಹೋಗಿ ಬರೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ತಪ್ಪದೇ ಸಂಜೆ ಶಿವಾಲಯಕ್ಕೆ ಹೋಗಿ ದರ್ಶನ ಪಡ್ಕೊಂಡು ಬರಬೇಕು. ನಿಮ್ಮ ಪೂಜೆಯಲ್ಲಿ ಏನೇ ಲೋಪದೋಷಗಳಿದ್ದರೂ ತೊಂದರೆ ಇಲ್ಲ, ಭಕ್ತಿಯಲ್ಲಿ ಯಾವುದೇ ಲೋಪಗಳು ಇರಬಾರ್ದು. ಆ ರೀತಿ ಇದ್ದರೆ ಖಂಡಿತವಾಗ್ಲೂ ಶಿವನ ಅನುಗ್ರಹಕ್ಕೆ ನಾವು ಪಾತ್ರರಾಗ್ತೀವಿ.
ಈ ದಿನ ಉಪವಾಸ.
ಇರ್ತೀನಿ ಅಂತ ಅನ್ನೋರು ಹಾಲು ಹಂಪಲುಗಳನ್ನು ಮಾತ್ರ ಸೇವನೆ ಮಾಡಬೇಕು, ಅಥವಾ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಸಾತ್ವಿಕ ಆಹಾರವನ್ನು ಮಾತ್ರ ಸೇವನೆ ಮಾಡಬೇಕು. ಅನ್ನವನ್ನು ಈ ದಿನ ತಿನ್ನಬಾರ್ದು. ಜಾಗರಣೆ ಮಾಡುವಂಥವರು ಈ ದಿನ ನೀವು ಮಧ್ಯಾಹ್ನ ಯಾವುದೇ ಕಾರಣಕ್ಕೂ ಮಲಗಬಾರ್ದು. ಉಪವಾಸ ಜಾಗರಣೆ ಇರೋರು ಖಂಡಿತವಾಗ್ಲೂ ಶಿವನ ಧ್ಯಾನದಲ್ಲಿ ಇರಬೇಕು. ಶಿವನ ಒಂದು ಸ್ತೋತ್ರ ಮಂತ್ರಗಳನ್ನು ಆಗಾಗ್ಗೆ ಪಠಿಸ್ತಾ ಇದ್ದರೆ ತುಂಬಾ ಉತ್ತಮ ಫಲಗಳನ್ನು ಪಡ್ಕೋತೀರ. ಮಹಾಶಿವರಾತ್ರಿಯ ದಿನ ಅಕ್ಕಿ ಹಿಟ್ಟಿನ ಒಂದು ಹಣತೆಗಳನ್ನು ಮಾಡಿಕೊಂಡು ದೀಪವನ್ನು ಶಿವನಿಗೆ ಬೆಳಗಿದ್ದೆ ಆದರೆ ವಿಶೇಷ ಫಲಗಳನ್ನು ಸಹ ನೀವು ಪಡ್ಕೋತೀರ.
ಇನ್ನು ಶಿವರಾತ್ರಿಯ ದಿನ ಪೂಜೆಯನ್ನು ಸಲ್ಲಿಸಿ ಉಪವಾಸ ಜಾಗರಣೆ ಇರೋರಾದರೆ ದಾಂಪತ್ಯದಿಂದ ಆ ದಿನ ದೂರ ಇರಬೇಕು. ಮನೆಯಲ್ಲಿ ಶಾಂತ ವಾತಾವರಣ ಇರಬೇಕು. ಕೆಟ್ಟ ಪದಗಳನ್ನು ಉಪಯೋಗಿಸಬಾರ್ದು. ಒಳ್ಳೆಯ ರೀತಿಯಲ್ಲಿ ಮಾತಾಡಬೇಕು, ಒಳ್ಳೆಯ ಮಾತುಗಳನ್ನೇ ಆಡಬೇಕು. ಆ ದಿನ ಹಸುವಿಗೆ ಅಕ್ಕಿ ಬೆಲ್ಲ ಹೋಗಿ ತಿನ್ನಿಸಿ ನಮಸ್ಕಾರ ಮಾಡಿ ಬರೋದ್ರಿಂದನೂ ಸಹ ತುಂಬ ಉತ್ತಮ ಫಲಗಳನ್ನು ಕಾಣ್ಬೋದು. ನಿಮಗೆ ಪೂಜೆ, ಜಾಗರಣೆ, ಉಪವಾಸ ಏನೂ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಅಂದ್ಕೊಳ್ಳೋರು ಸಹ ಶುದ್ಧವಾಗಿ ತಲೆಗೆ ಸ್ನಾನ ಮಾಡಿಕೊಂಡು ಒಂದೆರಡು ಬಿಲ್ವಪತ್ರೆ ಎಲೆಗಳನ್ನು ಶಿವನ ಮುಂದೆ ಅರ್ಪಿಸಿ ಓಂ ನಮಃ ಶಿವಾಯ ಅಂತ ನಿಮಗೆ ಸಾಧ್ಯವಾದಷ್ಟು ಸಲ ಹೇಳಿಕೊಂಡು ಸಾಕು. ಆ ಶಿವನ ಅನುಗ್ರಹ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಎಲ್ಲರಿಗೂ ನಮಸ್ಕಾರ. Thank you.